ನಮಸ್ಕಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮತ್ತು ಚಂದ್ರಾಜ್ ಹಟ್ಟಿಹೊಳಿಯವರು ಕಾರ್ ಆಕ್ಸಿಡೆಂಟ್ ಆಗಿ ಇವತ್ತಿಗೆ ನಾಲ್ಕು ದಿವಸ ಆಯಿತು ಇದರಲ್ಲಿ ನಾಲ್ಕು ಜನ ಗಾಯಗೊಂಡಿದ್ದರು ಡ್ರೈವರ್ ಮತ್ತು ಗನ್ಮ್ಯಾನ್ ಚೆನ್ನಾಗಿ ರಿಕವರಿ ಆಗಿದ್ದಾರೆ ಅವ್ರಿಗೆ ಓನ್ಲಿ ಶೋಲ್ಡ್ರ್ ಮತ್ತು ಹ್ಯಾಂಡ್ ಇಂಜುರಿ ಆಗಿತ್ತು ಅವ್ರು ಚೆನ್ನಾಗಿ ರಿಕವರಿ ಆಗಿ ಮನೇಲಿ ರೆಸ್ಟ್ ತೊಗೋತಾ ಇದ್ದಾರೆ ಚಂದ್ರಾಜ್ ಹಟ್ಟಿಹೊಳಿಯವರಿಗೆ ಹೆಡ್ ಇಂಜುರಿ ಆಗಿತ್ತು ಅವರು ಚೆನ್ನಾಗಿ ರಿಕವರಿ ಆಗಿ ನಮ್ಮ ಕೆಲಸದ ಮೇಲೆ ಹೋಗ್ತಾ ಇದ್ದಾರೆ ಆಮೇಲೆ ಮೇಡಮ್ ಹತ್ರನೂ ಬಂದು ಕೇರ್ ತಗೋತಾ ಇದ್ದಾರೆ ಅದ್ರ ಜೊತೆಗೆ ಮೇಡಮ್ ಅವ್ರಿಗೆ ಸ್ವಲ್ಪ ಹೆಚ್ಗೆ ಪೆಟ್ಟಾಗಿತ್ತು ಬೆನ್ನ ಬೆನ್ ಮೂಳೆ ಮುರಿದಿತ್ತು ಮತ್ತು ಸ್ವಲ್ಪ ತಲೆಗೆ ಪೆಟ್ಟಾಗಿತ್ತು ಆಮೇಲೆ ಅಬ್ಡಮ್ ಇಂಜುರಿ ಆಗಿತ್ತು ಅವೆಲ್ಲ ಮೇಡಮ್ ಚೆನ್ನಾಗಿ ರಿಕವರಿ ಮಾಡ್ಕೊಂಡಿದ್ದಾರೆ ಭಾಳಷ್ಟು ಜನ ಬಂದು ಅವ್ರನ್ನ ರಿಪೀಟೆಡ್ಲಿ ನೋಡೋದ್ರಿಂದ ಅವ್ರಿಗೆ ಸ್ವಲ್ಪ ರೆಸ್ಟ್ ಆಗ್ತಾ ಇಲ್ಲ ಅದನ್ನ ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ ಮೇಡಮ್ ಎಸ್ ಕಂಪ್ಲೀಟ್ಲಿ ರಿಕವರ್ ಫ್ರಮ್ ದ ಹೆಡ್ ಇಂಜುರಿ ಆಮೇಲೆ ಚೆಸ್ಟ್ ಎಲ್ಲ ಕನೆಕ್ಟ್ ಚೆನ್ನಾಗಿದೆ ಕ್ಲಿಯರ್ ಆಗಿದೆ ಆಮೇಲೆ ಎಲ್ಲ ವೈಟ್ರಿ ಸ್ಟೇಬಲ್ ಇದ್ದಾವೆ ಆಮೇಲೆ ಇನ್ವೆಶುರೆನ್ಸ್ ಎಲ್ಲ ನಾರ್ಮಲ್ ಬಂದವು ನಿನ್ನೆ ಮಾಡಿದ ಅಲ್ಟ್ರಾಸೌಂಡ್ ಒಳಗೆ ವೆರಿ ಮಿನಿಮಲ್ ಫ್ಯೂಷನ್ ಐತೆ ಅಂದ್ಬಿಟ್ರೆ ಮತ್ತೇನು ಕಂಪ್ಲೇಂಟ್ಸ್ ಇಲ್ಲ ಬಟ್ ಭಾಳಷ್ಟು ಜನ ಬರ್ತಾ ಇರೋದ್ರಿಂದ ಮೇಡಮ್ ರೆಸ್ಟ್ ಆಗ್ತಾ ಇಲ್ಲ ಹಿಂಗಾಗಿ ಬ್ರೇನ್ ಎಡಿಮೆ ಹೆಚ್ಚಿಗೆ ಆಗಿ ಮೇಡಮ್ ಒಂದು ಸ್ವಲ್ಪ ಚಕ್ಕರ್ ಬರೋದು ಮತ್ತು ತಲೆನೋವು ಇದೆ ಅದಕ್ಕೆ ತಾ ಎಲ್ಲರಲ್ಲಿ ನಾನು ಕಳ್ಕಳಿಂದ ಕೇಳ್ಕೊತೀನಿ ಹೆಚ್ಚು ಜನರು ಮೇಡಮ್ ಒಂದು ಆಗಿ ಬರಲ ಇರೋದು ಒಳ್ಳೆಯದು ಮೇಡಮ್ ಆರಾಮಾದ ಮೇಲೆ ನಮಗೆಲ್ಲರಿಗೂ ಭೇಟಿ ಆಗ್ತಾರೆ ಈಗ ನಾನು ಇರೋಸಿನ ಜೊತೆಗೆ ನಾನು ನಿನ್ನೆ ನೈಟ್ ಮೀಟಿಂಗ್ ಮಾಡಿದಾಗ ಅವ್ರು ಹೇಳಿದ್ರು ಫಾರ್ಟಿ ಏಯ್ಟ್ ಅವರ್ಸ್ ಮೇಡಮ್ ಕಂಪ್ಲೀಟ್ ಬೆಡ್ ರೆಸ್ಟ್ ಕೊಡಬೇಕು ಮತ್ತು ಅವ್ರು ಮಾತಾಡಬಾರ್ದು ಅಂತ ಅದಕ್ಕೆ ಡಾಕ್ಟರ್ ಶ್ರೀನಿವಾಸ ಮತ್ತು ಡಾಕ್ಟರ್ ಸುವಿನವ್ರ ಜೊತೆಗೆ ನಾನು ಡಿಸ್ಕಸ್ ಮಾಡಿ ಅದಕ್ಕೆ ತಮ್ಮೆಲ್ಲರ ಎದುರಿಗೆ ಇವತ್ತು ನಾನು ರಿಕ್ವೆಸ್ಟ್ ಮಾಡ್ಕೊತ ಇದ್ದೀನಿ ಯಾಕಂದರೆ ಕಂಪ್ಯೂಟ್ರಿ ಎಷ್ಟೇ ಮಾರ್ನಿಂಗ್ ನಿನ್ನೆ ಸಂಜೆವರೆಗೊ ಸ್ವಲ್ಪ ತಲೆನೋವು ಮತ್ತು ಚಕ್ರ ಹೆಚ್ಚಿಗೆ ಆಗಿತ್ತು ಆವಾಗ ನ್ಯೂರಸರ್ಜನ್ ಚೆಕ್ ಮಾಡಿದಾಗ ಅವ್ರು ಹೇಳಿದ್ರು ಇಲ್ಲ ಓವರ್ ಎಕ್ಸರ್ಷನ್ ಆಗೈತಿ ಭಾಳ ಜನ ಬೆಟ್ಟಿ ಹಾಕೋತಾರೆ ಸೊ ಅದ್ರ ಸಲುವಾಗಿ ಅವ್ರಿಗೆ ರೆಸ್ಟ್ ಆಗ್ತಾಯಿಲ್ಲ ಈಗ ತಲೆಗೆ ಪೆಟ್ಟು ಹತ್ತಿದಾಗ ಮತ್ತು ಮಲ್ಟಿಪಲ್ ಫ್ರ್ಯಾಕ್ಚರ್ಸ್ ಇದ್ದಾಗ ನಾವು ಮನುಷ್ಯನಿಗೆ ಕಮ್ಮಿತ್ ಕಮ್ಮಿ ಹನ್ನೆರಡರಿಂದ ಹದಿನಾಲ್ಕು ತಾಸು ನಿದ್ದೆ ಮಾಡಕ್ಕೆ ಬಿಡಬೇಕು ಬಟ್ ಏನಾಗ್ತಾಯಿದೆ ಇದೆ ಅಂತಂದರೆ ನೈಟ್ ಇಲ್ಲ ಇಂಜೆಕ್ಷನ್ಸ್ ಕೊಡ್ತೀವಿ ನಾವು ಆಮೇಲೆ ಡೇದಾಗೂ ಇಂಜೆಕ್ಷನ್ಸ್ ಇರ್ತಾವೆ ಅವಾಗೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತೈತಿ ಪ್ಲಸ್ ಬರೋ ಹೋಗು ಜನ ಹೆಚ್ಚಿಗೆ ಆಗಿರೋದ್ರಿಂದ ಮೇಡಮ್ಗೆ ಸ್ವಲ್ಪ ರೆಸ್ಟ್ ಆಗ್ತಾ ಇಲ್ಲ ಅದಕ್ಕೆ ನಾನು ಎಲ್ಲರಲ್ಲೂ ಕಳ್ಕಳಿಂದ ಕೇಳ್ಕೊತೀನಿ ಒಂದು ಫಾರ್ಟಿ ಏಯ್ಟ್ ಅವರ್ಸ್ ಮೇಡಮ್ಗೆ ಯಾರೂ ಡಿಸ್ಟರ್ಬ್ ಮಾಡಬೇಡ್ರಿ ಏನಿದ್ರು ಬಂದು ಅವ್ರ ಮಗ ಇದ್ದಾರೆ ಮತ್ತು ಅವ್ರ ಬ್ರದರ್ ಅವರು ಇದ್ದಾರೆ ಅವ್ರ ಜೊತೆ ಭೇಟಿಯಾಗಿ ಪೇಷಂಟ್ ಸಾರಿ ಮೇಡಮ್ ಅವ್ರ ಬಗ್ಗೆ ತಮ್ಮದೇನು ತಿಳ್ಕೊಳ್ದೆ ತಿಳ್ಕೊಂಡು ಹೋಗ್ಬೋದು ಅಂತ ನನಗೆ ನಾನು ಅವೈಲೇಬಲ್ ಇರ್ತೀನಿ ನನಗೂ ಕೂಡ ಭೇಟಿ ಆದರೆ ನಾನು ಮೇಡಮ್ದು ಈ ಕಂಡೀಷನ್ ನಾನು ತಿಳಿಸ್ತೀನಿ ಅದಕ್ಕೆ ಅವೆಲ್ಲರೂ ಕೋಪರೇಟ್ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ ಧನ್ಯವಾದಗಳು ಹಾಂ ಇವತ್ತು ಬೆಳಗ್ಗೆಯೇ ಎಕ್ಸಾಮಿನೇಷನ್ ವೈಸ್ ಇವತ್ತು ಬೆಳಗ್ಗೆಯಿಂದ ಮೇಡಮ್ ಚೆನ್ನಾಗಿ ತೆಗೆದ್ಕೊಂಡಿದ್ದಾರೆ ನಿನ್ನಷ್ಟೇನು ಹೆಡೇಕ್ ಮತ್ತು ಹಿಡಿನೆಸ್ ಇವತ್ತಿಲ್ಲ ಬಟ್ ಆದಷ್ಟು ನಾವು ಹೆಚ್ಚಿಗೆ ಜನ ಹೋಗಿ ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತೇಳಿ ನಂದು ರಿಕ್ವೆಸ್ಟ್ ಐತಿ ಅದರ್ವೈಸ್ ಪೆಟ್ಟ ಹತ್ತಿದ್ದು ನೋಡಿದ್ರೆ ಮೇಡಮ್ ಭಾಳ ಚೆನ್ನಾಗಿ ನಾಲ್ಕು ದಿವ್ಸದಾಗ ರಿಕವರಿ ಆಗಿದ್ದಾರೆ ಮೋಸ್ಟ್ಲಿ ಇನ್ನೊಂದು ಎರಡು ಮೂರು ದಿವ್ಸದಾಗ ಮನೆಗೂ ಹೋಗ್ತಾರೆ ಹಾಂ ಕುತ್ತಿಗೆ ಪೆಟ್ಟಾಗಿರೋದ್ರಿಂದ ಅದು ಕುತ್ತಿಗೆ ಸ್ವಲ್ಪ ಇನ್ನೂ ಭಾವ ಐತಿ ಬಟ್ ಗ್ರ್ಯಾಜುಲಿ ಕಡಿಮೆ ಆಗ್ತಾಯಿತ್ತು ಇಲ್ಲ ಇನ್ನೊಂದು ಎರಡರಿಂದ ಮೂರು ದಿವಸ ಬೇಕಾಗ್ತೈತೆ ಮೇಡಮ್ಗೆ ಈ ಫೋರ್ಟಿ ಏಟ್ ಅವರ್ಸ್ ಏನಾರ ಅವ್ರು ಕಂಪ್ಲೀಟ್ ಬೆಡ್ ರೆಸ್ಟ್ ತಗೊಂಡ್ರೆ ಬೈ ಸಂಡೇ ಅವ್ರು ಮನೆಗೆ ಹೋಗ್ಬೋದು ಸಂಡೇ ಅವ್ರ ಮಂಡೇ ಕಂಪ್ಲೀಟಾಗಿ ನೀವು ರಿಸ್ಟ್ರಿಕ್ಷನ್ ಹಾಕ್ತಾ ಇದ್ದೀವಿ ಸರ್ ಬಟ್ ಕೆಲವು ಮಂದಿ ಅವರು ಅಭಿಮಾನಿಗಳು ಅವ್ರು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಒಳಗೆ ಹೋಗಿ ಮೇಡಮ್ ಭೇಟಿ ಆಗ್ತದರ ಅದು ನಿಲ್ಲತ್ತೇನೇ ಇಲ್ಲ ನಿನ್ನೆ ಮೇಡಮ್ ಅವರು ಆರೋಗ್ಯದಲ್ಲಿ ಏರು ಬೇರೆ ಅಂತ ಹೇಳ್ತಿರ್ತಾವೆ ನಿನ್ನೆ ಸಂಜೀಕ್ ಮೇಡಮ್ ಒಂದು ಸ್ವಲ್ಪ ತಲೆನೋವು ಮತ್ತು ಗಿಡ್ನೆಸ್ ಸ್ಟಾರ್ಟ್ ಆಗಿತ್ತು ಮತ್ತು ನಿನ್ನೆಲ್ಲ ಎಕ್ಸಾಮಿನ್ ಮಾಡಿದ್ವಿ ನ್ಯೂರಲಜಿಕಲ್ ಏನು ತೊಂದರೆ ಇರಲಿಲ್ಲ ಬಟ್ ಓರ್ ಎಕ್ಸರ್ಷನ್ ಮತ್ತು ಹೆಚ್ಚಿಗೆ ಮಾತಾಡೋದ್ರಿಂದ ಆಗಿತ್ತು ಅಂತೇಳಿ ನ್ಯೂರೋಸಜನ್ ಹೇಳಿದ ಮೇಲೆ ಈ ಫಾರ್ಟಿ ಏಯ್ಟ್ ಅವರ್ಸ್ ಅವ್ರ ಕಡೆ ಯಾರು ರಿಲೇಟಿವ್ಸ್ ಬಿಡೋದು ಬೇಡ ಅಂತ ಹೇಳಿ ಡಿಸಿಷನ್ ತೊಗೊಂಡು ಯಾರಾದರೂ ಸ್ಪೆಷಲ್ ಡಾಕ್ಟರ್ ಯಾರಿ ಇಲ್ರಿ ನಮ್ಮ ಕಡೆ ನ್ಯೂರೋಸರ್ಜನ್ ಚಲೋ ಇದ್ದಾರೆ ಅವರೇ ನೋಡ್ಕೊತಾ ಇದಾರೆ ಇವರು ಡಾಕ್ಟರ್ ಸುನೀಲ್ ಅಂತ ಇವರು ಫಿಸಿಷಿಯನ್ ಅದಾರ ಸೊ ಇವರು ಅವ್ರು ನೋಡ್ಕೊತಾ ಇದ್ದಾರೆ ಆರ್ಥೋಪೆಡಿಕ್ಸ್ ನಾನು ನೋಡ್ಕೊತಾ ಇದ್ದೀನಿ ಸೊ ಯಾರ್ದು ಅವಶ್ಯಕತೆ ಇಲ್ಲ ಕಂಟಿನ್ಯೂ ನಮ್ಮ ಕಡೆ ಐತೆ ಕ್ರಿಟಿಕಲ್ ಕೇರ್ದು ಸೊ ವಿತ್ ಅವರ್ ಟೀಮ್ ಮ್ಯಾನೇಜಿಂಗ್ ಮೇನ್ ನಿಮ್ಮ ಮುಖಾಂತರ ವಾಹಿನಿ ಮುಖಾಂತರ ನಮ್ಗೆ ಏನು ಹೇಳಬೇಕಂದ್ರೆ ಪೊಲಿಟಿಷಿಯನ್ಸ್ ನಾವು ರೆಸ್ಟ್ರಿಕ್ಟ್ ಮಾಡೋಕ್ಕಾಗ್ತಾ ಇಲ್ಲ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ವಿ ನಿಮ್ಮಿಂದ ಸ್ವಲ್ಪ ಪ್ರೆಷರೈಸ್ ಆಗಬೇಕು ಅವ್ರಿಗೂ ಸ್ವಲ್ಪ ಮೇಡಮ್ ಮಾತಾಡ್ತಾ ಇದ್ದಾರೆ ಎಲ್ರು ಎಲ್ರು ಕಡಿಮೆ ಆದ್ರೆ ಏನಾಗ್ತಿ ರೀ ಮೇಡಮ್ ರೆಸ್ಟ್ ಆಗ್ತೈತಿ ಅಭಿಮಾನಿಗಳು ಮತ್ತು ಎಲ್ಲ ಸೀನಿಯರ್ ಲೀಡರ್ಸ್ ನಿನ್ನೆ ಅವ್ರ ಮೇಡಮ್ ಮಮ್ಮಿ ಅವರು ಮತ್ತು ಅವ್ರ ಸಿಸ್ಟರ್ಸೇ ಬಂದಿಲ್ಲ ಸೊ ಅದನ್ನ ಅದು ಅರ್ಥ ಮಾಡ್ಕೊಂಡು ಜನ ಮತ್ತು ರಾಜಕಾರಣಿಗಳು ಸ್ವಲ್ಪ ಇದನ್ನ ಮಾಡಬೇಕು ಸ್ವಲ್ಪ ಕೋಆಪ್ರೇಟ್ ಮಾಡ್ಬೇಕು